ಓಂ ನಮೋ ವೆಂಕಟೇಶಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಏನಕ್ಕೆ ಮಾಡ್ತಿದ್ದೀನಿ ಅಂತಂದರೆ ಸುಪ್ರಭಾತ ಸೇವೆ ಬಗ್ಗೆ ತಿಳಿಸ್ಕೊಡ್ಲು. ಸುಪ್ರಭಾತ ಸೇವೆ ಒಂದು ಅದ್ಭುತವಾದ ಸೇವೆ. ತಿರುಪತಿ ತಿಮ್ಮಪ್ಪನಿಗೆ ನಡೆಯುವಂಥ ಮೊದಲ ಸೇವೆ. ಅಂದರೆ ತಿರುಪತಿ ತಿಮ್ಮಪ್ಪನ ಬೆಳಗ್ಗೆ ಎದ್ದೇಳಿಸೋದ್ರಿಂದ ಪ್ರಾರಂಭವಾಗುವಂಥ ಸೇವೆ. ಈ ಸೇವೆಯಲ್ಲಿ ನನಗಾದಂಥ ಅನುಭವನ ನಿಮಗೆಲ್ಲ ತಿಳಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಾನು ಸುಪ್ರಭಾತ ಸೇವೆಗೆ ಹೇಗೆ ಸೆಲೆಕ್ಟ್ ಆದೆ ಅನ್ನೋದನ್ನು ನಿಮ್ಗೆ ತಿಳಿಸ್ತೀನಿ. ಸುಪ್ರಭಾತ ಸೇವೆಗೆ ಜೂನ್ ಇಪ್ಪತ್ತನೇ ತಾರೀಕು ಅರ್ಜಿತ ಸೇವೆ ಎಲೆಕ್ಟ್ರಾನಿಕ್ ಡಿಪ್ ಅಂತ ಹೇಳ್ಬಿಟ್ಟು ನೋಟಿಫಿಕೇಶನ್ ಬಿಡ್ತಾರೆ. ಅವತ್ತು ರಿಜಿಸ್ಟರ್ ಮಾಡ್ತೀನಿ. ಇಪ್ಪತ್ತೆರಡನೇ ತಾರೀಕು ಲಕ್ಕಿ ಡಿಪ್ಪಲ್ಲಿ ಸೆಲೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ಮೆಸೇಜ್ ಬರುತ್ತೆ. ಅದು ಯಾವತ್ತಿಗೆ? ಸೆಪ್ಟೆಂಬರ್ ಏಳನೇ ತಾರೀಕಿಗೆ, ಗಣೇಶನ ಹಬ್ಬದ ದಿನಕ್ಕೆ. ನನಗಂತೂ ಎಷ್ಟು ಖುಷಿ ಆಯ್ತು ಅಂತಂದರೆ, ಗಣೇಶನ ಹಬ್ಬದ ದಿನ ಬೆಳಗ್ಗೆನೇ ಆ ತಿಮ್ಮಪ್ಪನ ದರ್ಶನ ಮಾಡ್ತೀವ ಅಷ್ಟು ಹತ್ರದಿಂದ, ಸುಪ್ರಭಾತ ಸೇವೆನ ಸೆಲೆಕ್ಟ್ ಆಯಿತು ಅನ್ನೋ ಖುಷಿಯಲ್ಲೇ ಎಷ್ಟು ಖುಷಿ ಪಟ್ಟಿದ್ದೀನಿ ಅಂದರೆ ಅಷ್ಟು ಖುಷಿ ಪಟ್ಟಿದ್ದೀನಿ. ಅವ ಆಮೇಲೆ ಇಮಿಡಿಯೇಟಾಗಿ ನನಗೆ ಮೆಸೇಜಲ್ಲಿ ಹೇಳಿದರು, ಇವತ್ತು ಸಾಯಂಕಾಲ ನಾಲ್ಕು ಗಂಟೆ ಒಳಗಡೆ ಅದು ಪೇಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಲಿಂಕ್ ಕೂಡ ಇತ್ತು. ಆ ಅಪ್ಲಿಕೇಶನ್ ಅಲ್ಲೇ ಲಾಗಿನ್ ಆಗಿ ಇಮಿಡಿಯೇಟ್ ನಾನು ನಾಲ್ಕು ಗಂಟೆಗೆಲ್ಲ ನಾನು ಪೇಮೆಂಟ್ ಮಾ ಪೇಮೆಂಟ್ ಮಾಡಿದ್ದೆ. ಮತ್ತು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋಕ್ಕೆ ಹೇಳಿದರು. ಅಂದರೆ ಆಧಾರ್ ಕಾರ್ಡ್ ಇಬ್ಬರಿಗೆ ಮಾತ್ರ ಇರುತ್ತಲ್ಲ ಅವಕಾಶ. ನಾನು ನನ್ನ ಹೆಂಡ್ತಿದ್ದು ಇಬ್ಬರದನ್ನು ಆಧಾರ್ ಕಾರ್ಡ್ ಅಪ್ಲೋಡ್ ಮಾಡಿದ್ದು, ಇಬ್ಬರದನ್ನು ರೀಸೆಂಟಾಗಿರೋ ಕಲರ್ ಫೋಟೋಸ್ನ ಅಪ್ಲೋಡ್ ಮಾಡೋಕ್ಕೆ ಹೇಳ್ತಾರೆ. ಯಾಕಂತಂದರೆ ಅಲ್ಲಿ ಸುಪ್ರಭಾತ ಸೇವೆಗೆ ನಾರ್ಮಲ್ ಬೇರೆ ಸೇವೆಗಳಿಗಿದ್ದಷ್ಟು ಈಸಿಯಾಗಿ ನಿಮ್ಮನ್ನ ಡಾಕ್ಯುಮೆಂಟೇಷನ್ ಚೆಕ್ಕಿಂಗ್ ಮಾಡಿ ಕಳಿಸ್ಕೊಡಲ್ಲ. ತುಂಬ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ತಾರೆ ನಿಮ್ಮ ಆಧಾರ್ ಕಾರ್ಡ್ನ ಎಲ್ಲನೂ. ಅದಕ್ಕಾಗಿ ಪ್ರೆಸೆಂಟ್ ಆಗಿರೋ ಇವಾಗ ಫೋಟೋಸ್ನ ಅಪ್ಲೋಡ್ ಮಾಡ್ಲಿಕ್ಕೆ ಹೇಳ್ತಾರೆ. ಸುಪ್ರಭಾತ ಸೇವೆ ಅಂದರೆ ಎಷ್ಟಿರುತ್ತೋ ಏನೋ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಒಬ್ಬರಿಗೆ ನೂರಿಪ್ಪತ್ತು ರೂಪಾಯಿ ಮತ್ತು ಇಬ್ಬರಿಗೂ ಸೇರಿ ಇನ್ನೂರ ನಲ್ವತ್ತು ರೂಪಾಯಿ ಇತ್ತು. ನಮಗೆ ಏಳನೇ ತಾರೀಕು, ಸೆಪ್ಟೆಂಬರ್ ಏಳನೇ ತಾರೀಕು ಬೆಳಗ್ಗೆ ಎರಡು ಗಂಟೆಗೆ ದರ್ಶನಕ್ಕೆ ಅಲ್ಲಿ ಇರಬೇಕಾಗಿತ್ತು. ಹಂಗಾಗಿ ನಾವು ಒಂದು ಗಂಟೆಗೆಲ್ಲ ಅಲ್ಲಿ ಇರಬೇಕು ಅಂತಂದರೆ ನಾವು ಅವತ್ತು ಹೋಗೋಕ್ಕಾಗಲ್ಲ. ಅದಕ್ಕೆ ಮುಂಚಿನ ದಿನ ಆರನೇ ತಾರೀಕೆ ನಾವು ತಿರುಮಲಕ್ಕೆ ಹೋದ್ವಿ. ತಿರುಮಲಕ್ಕೆ ಒಂದು ನಾಲ್ಕು ಗಂಟೆಗೆಲ್ಲನೂ ತಿರುಮಲಕ್ಕೆ ಹೋದ್ವಿ. ನಾವು ಕರ್ನಾಟಕ ಭವನದಲ್ಲಿ ಅಕಾಮಿಡೇಷನ್ ಮಾಡಿದ್ವಿ. ಯಾಕಂದರೆ ತಿರುಪತಿ ಇದರ ಅಕಾಮಿಡೇಷನ್ ನನಗೆ ಸಿಕ್ಕಿರಲಿಲ್ಲ. ಹಂಗಾಗಿ ಕರ್ನಾಟಕ ಭವನದಲ್ಲಿ ಅಕಾಮಿಡೇಷನ್ ಮಾಡಿದ್ದೆ. ಕರ್ನಾಟಕ ಭವನ ಆ ದೇವಸ್ಥಾನದ ತುಂಬ ಸಮೀಪ ಇದೆ. ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋಗಳನ್ನು ಕರ್ನಾಟಕ ಭವನದಲ್ಲಿ ಅಕಾಮಿಡೇಷನ್ ಹೇಗೆ ಮಾಡೋದು, ಎಷ್ಟಿದೆ ಅದರಲ್ಲಿ ಕಾಸ್ಟು ಎಲ್ಲನೂ ತಿಳಿಸ್ಕೊಡ್ತೀನಿ ನಿಮ್ಮಗಳಿಗೆ.
ಮತ್ತು ಅಲ್ಲೇ ಫ್ರ ಅಕಾಮಿಡೇಷನ್ನಲ್ಲಿ ನಾವು ಅಲ್ಲಿ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಾಲ್ಕು ಗಂಟೆ ನಾಲ್ಕೂವರೆ ಐದು ಗಂಟೆಗೆ ಹೊರಟ್ವಿ. ಎಲ್ಲರೂ ನಾರ್ಮಲಿ ಹೇಳ್ತಾರೆ ತಿರುಪತಿಗೆ ಹೋದಾಗ ಭೂವರಾಹ ಸ್ವಾಮಿನ ಫಸ್ಟ್ ದರ್ಶನ ಮಾಡಿ ಆಮೇಲೆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಬೇಕಂತ. ಅದಕ್ಕೆ ನಾವೇನು ಮಾಡಿದ್ವಿ ಅಂದರೆ ಅಲ್ಲೇ ಕಲ್ಯಾಣಿ ಪಕ್ಕದಲ್ಲಿರೋ ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಸಾಯಂಕಾಲ ಒಂದು ಆರು ಗಂಟೆಗೆ ಹೋಗಿ ಭೂವರಾಹ ಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬಂದಮೇಲೆ ಅಲ್ಲೇ ಎದುರುಗಡೆ ನರಸಿಂಹಸ್ವಾಮಿ ಮತ್ತು ರಾಧೇಕೃಷ್ಣ ದೇವಸ್ಥಾನ ಮತ್ತು ಹಯಗ್ರೀವ ಸ್ವಾಮಿ ದೇವಸ್ಥಾನ ಎಲ್ಲ ಇತ್ತು. ಅವುಗಳನ್ನೂ ದರ್ಶನ ಮಾಡಿಕೊಂಡು, ಯಾಕಂದ್ರೆ ನಮ್ಗೆ ಟೈಮ್ ಇತ್ತು, ಹಂಗಾಗಿ ಅವುಗಳನ್ನೆಲ್ಲ ದರ್ಶನ ಮಾಡಿಕೊಂಡು ನೆಕ್ಸ್ಟು ನಾವು ಹೊರಗಡೆ ಹೋಗಿ ನಮಗೆ ಯಾಕಂದರೆ ವೈಕುಂಠಂ ಒನ್ನಿಂದ ಪ್ರವೇಶ ದ್ವಾರದಿಂದ ನಾವು ಒಳಗಡೆ ದರ್ಶನಕ್ಕೆ ಹೋಗಬೇಕು ಅಂತೆಲ್ಲ ಇದ್ದಿದ್ರಿಂದ ವೈಕುಂಠಂ ಒನ್ ಎಲ್ಲಿದೆ, ಏನು ಯಾವುದು, ಎಷ್ಟೊತ್ತಿಗೆ ಅಲ್ಲಿರಬೇಕು, ಏನು ಅನ್ನೋದ್ರ ಮಾಹಿತಿ ಇಲ್ಲದೆ ಇರೋದ್ರಿಂದ ನಾವು ವೈಕುಂಠಂ ಒನ್ ಇರೋ ಜಾಗಕ್ಕೆ ಹೋದ್ವಿ. ಅಲ್ಲಿ ವಿಚಾರಿಸ್ಕೊಂಡು ಎಷ್ಟೊತ್ತಿಗೆ ಅಲ್ಲಿರಬೇಕು ಬೆಳಗ್ಗೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಮತ್ತೆ ರೂಮಿಗೆ ವಾಪಸ್ ಬಂದು ನೈಟ್ ಒಂದು ಗಂಟೆಗೆಲ್ಲನೂ ವೈಕುಂಠಂ ಒನ್ ಹತ್ರ ಹೋದ್ವಿ. ವೈಕುಂಠಂ ಒನ್ ಹತ್ರ ಹೋದ್ಮೇಲೆ ನಮ್ಮ ಡಾಕ್ಯುಮೆಂಟ್ಸ್ನೆಲ್ಲ ಅವ್ರಿಗೆ ಕೊಟ್ಮೇಲೆ ಅವ್ರು ಚೆಕಿಂಗ್ ಮಾಡ್ತಾರೆ. ಚೆಕಿಂಗ್ ಮಾಡಿ ಅಲ್ಲಿಂದ ನಮ್ಮ ಆಧಾರ್ ಕಾರ್ಡ್ನೆಲ್ಲ ಚೆಕಿಂಗ್ ಮಾಡಿ ತುಂಬ ಸ್ಟ್ರಿಕ್ಟಾಗಿ ಚೆಕಿಂಗ್ ಮಾಡ್ತಾರೆ. ಯಾಕಂತಂದರೆ ಅದು ಸುಪ್ರಭಾತ ಸೇವೆ ಅಲ್ವಾ, ಯಾರಾದರೂ ಫೇಕ್ ಮಾಡಿರ್ಬೋದು ಅನ್ನೋ ಥರ ಅವರು ತುಂಬ ಸ್ಟ್ರಿಕ್ಟಾಗಿ ನಿಮ್ಮ ಆಧಾರ್ ಕಾರ್ಡು ಇವಾಗ ಪ್ರೆಸೆಂಟ್ ನಿಮ್ಮ ಫೋಟೋಸ್ ಎಲ್ಲ ಕಲರ್ ಇರೋದ್ರಿಂದ ಚೆಕ್ ಮಾಡಿ, ಆದರೆ ನೀವು ಹನ್ನೆರಡು ವರ್ಷದ ಕೆಳಗಡೆ ಇರೋದು ಯಾರಾದರೂ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರನ್ನೂ ಸಹ ಕರ್ಕೊಂಡು ಹೋಗ್ಬೋದು ಈ ಸೇವೆಗೆ, ಅದು ಉಚಿತವಾಗಿರುತ್ತೆ. ಅವ್ರದ್ದು ಆಧಾರ್ ಕಾರ್ಡು ತೊಗೊಂಡೋಗಿರ್ಬೇಕಾಗುತ್ತೆ, ಯಾಕಂದರೆ ಅವ್ರು ಹನ್ನೆರಡು ವರ್ಷದ ಕೆಳಗಿನ ಮಕ್ಕಳ ಏನು ಅಂತೇಳಿ ಅವ್ರದ್ದು ವೆರಿಫಿಕೇಷನ್ ಬೇಕಾಗಿರೋದ್ರಿಂದ ಅವ್ರದ್ದು ಆಧಾರ್ ಕಾರ್ಡ್ ತೊಗೊಂಡೋಗಿ. ನಮಗೆ ಗೊತ್ತಿರಲಿಲ್ಲ ಮಕ್ಕಳನ್ನ ಬಿಡ್ತಾರೋ ಇಲ್ಲೋ ಅಂತ ಹೇಳ್ಬಿಟ್ಟು ತುಂಬ ಜನ ಕರ್ಕೊಂಬಂದಿದ್ರು ಅವ್ರ ಮಕ್ಕಳನ್ನ. ಯಾಕಂದ್ರೆ ನಮಗೂ ದರ್ಶನ ಆಗುತ್ತೆ, ಭಗವಂತನ ದರ್ಶನ ನಿಮ್ಮ ಮಕ್ಕಳಿಗೂ ಮಾಡಿಸ್ಬಹುದು. ಎರಡು ಗಂಟೆಗೆ ನಮ್ಮದು ಆಧಾರ್ ಕಾರ್ಡ್ ಎಲ್ಲನೂ ವೆರಿಫಿಕೇಷನ್ ಮಾಡಿ ಒಳಗಡೆ ಕಂಪಾರ್ಟ್ಮೆಂಟಿಗೆ ಬಿಡ್ತಾರೆ. ಬಿಟ್ಮೇಲೆ ಒಂದು ಎರಡು ಮೂವತ್ತು ಎರಡು ನಲವತ್ತಕ್ಕೆ ಎಲ್ಲರೂ ದೇವಸ್ಥಾನದ ಕಡೆ ಹೋಗ್ಲಿಕ್ಕೆ ಬಿಡ್ತಾರೆ. ಅಲ್ಲಿಂದ ದೇವಸ್ಥಾನದ ಹತ್ರ, ದೇವಸ್ಥಾನದ ಅಂದರೆ ಜಯ ವಿಜಯ ಬಾಗಿಲು, ನಮ್ಮ ಸ್ಪೆಷಲ್ ದರ್ಶನಕ್ಕೆ ನಾವು ಹೋದಾಗ ಮಾಡ್ಕೊಂಡು ದರ್ಶನ ಮಾಡ್ಕೊಂಡ್ ಬರ್ತೀವಲ್ಲ, ಅದೇ ಜಯ ವಿಜಯ ಬಾಗಿಲು ಅಂತಾರೆ. ಅಲ್ಲಿರೋ ಹಾಲಲ್ಲಿ ಎಲ್ಲರನ್ನೂ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಒಂದು ಎಂಟರಿಂದ ಹತ್ತು ಜನ ಸ್ವಾಮಿಗಳು ಈ ಸುಪ್ರಭಾತ ಸೇವೆನ ನೆರವೇರಿಸ್ಕೊಡ್ಲಿಕ್ಕೆ ಬರ್ತಾರೆ. ಆ ದೇವ್ರದ್ದು ಆ ಜಯ ವಿಜಯ ಬಾಗಿಲು ಏನಿರುತ್ತೆ ಅದನ್ನ ಒಂದು ದೊಡ್ಡದು ಕೀ ತರ್ತಾರೆ. ಕೀ ತಂದು ಓಪನ್ ಮಾಡಿ ನಮಗೆ ದರ್ಶನ ಮಾಡ್ಲಿಕ್ಕೆ ಅವಾಗಲೇ ಬಿಡಲ್ಲ, ಕ್ಲೋಸ್ ಮಾಡಿಬಿಡ್ತಾರೆ ಕರ್ಟನಿಂದ. ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಸ್ವಾಮಿಗಳನ್ನು ಕೌಸಲ್ಯ ಸುಪ್ರಜಾ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಅನ್ನೋ ಸುಪ್ರಭಾತ ಗೀತೆ ಇದೆಯಲ್ಲ, ಆ ಗೀತೆನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಅದ್ರ ಜೊತೆ ನಾವೂ ಸುಪ್ರಭಾತ ಗೀತೆನ ಹಾಡ್ಬೋದು. ಅದೇ ನಾವು ದೇವ್ರಿಗೆ ಸಲ್ಲಿಸುವಂಥ ಸುಪ್ರಭಾತ ಸೇವೆ. ನಮಗಂತೂ ನನಗೆ ಎಷ್ಟು ಬರ್ತಿತ್ತೋ ಅಷ್ಟನ್ನ ಅವ್ರಗಳ ಜೊತೆ ನಾನು ಹಾಡಿದೆ. ಆದರೆ ನೀವುಗಳು ಹೋಗ್ಬೇಕಾದ್ರೆ ಅದನ್ನ ಇನ್ನೊಂದಷ್ಟು ಚೆನ್ನಾಗಿ ಕಲ್ತ್ಕೊಂಡು ಹೋಗಿ ನೀವೂ ಆ ಸುಪ್ರಭಾತ ಸೇವೆಯಲ್ಲಿ ಆ ಸುಪ್ರಭಾತನ ಹಾಡಿ, ಅದ್ರ ಫೀಲಿಂಗೇ ಬೇರೆ. ಆ ಬೆಳಗ್ಗೆ ಬೆಳಗ್ಗೆನೆ ಅಷ್ಟೊತ್ತಿಗೆ ಆ ಭಗವಂತನ ಮುಂದೆ ಆ ಸುಪ್ರಭಾತ ಗೀತೆನ ನಾವು ಅವ್ರ ಜೊತೆ ಆಡ್ಬೇಕಾದ್ರೆ, ಅಷ್ಟು ಜನಗಳ ಬಾಯಲ್ಲಿ ಆ ಸುಪ್ರಭಾತ ಬರಬೇಕಾದ್ರೆ ನಮ್ಮ ಕಿವಿಗಳಲ್ಲಿ ಕೇಳಲಿಕ್ಕೆ ಆ ನಿಂತಿರೋ ಜಾಗದ ಮಹಿಮೆನೋ ಏನೋ, ಆ ವೈಬ್ರೇಷನ್ನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಅದಾದ್ಮೇಲೆ ಕರ್ಟನ್ ಓಪನ್ ಮಾ ಓಪನ್ ಮಾಡಲ್ಲ, ಒಳಗಡೆ ಹೋಗ್ತಾರೆ ಒಂದು ಇಬ್ಬರು ಮೂವರು ಸ್ವಾಮಿಗಳು. ಅಲ್ಲಿ ಒಳಗಡೆ ಇಟ್ಟಿರುವಂಥ ಹಿಂದಿನ ದಿನ ಇಟ್ಟಿರ್ತಾರೆ ದೇವರಿಗೆ ಹಾಸಿಗೆ, ನೀರು ಎಲ್ಲನೂ. ಅದನ್ನೆಲ್ಲ ಹೊರಗಡೆ ತಗೊಂಬಂದ್ ತಗೊಂಬರ್ತಾರೆ. ತಗೊಂಬಂದ್ಮೇಲೆ ಒಂದೆರಡು ಬೆ ಲೈಟ್ ಏನೂ ಹಾಕಿರಲ್ಲ ಒಳಗಡೆ, ಒಂದೆರಡು ಬೆಂಕಿ ಪಂಜು ಇರುತ್ತಲ್ವ, ಅದನ್ನ ಹಚ್ಚಿರ್ತಾರೆ. ದೇವ್ರನ್ನ ನಮಗೆ ಆ ಬೆಳಕಲ್ಲೇ ನಾವು ನೋಡೋದು ದೇವ್ರನ್ನ. ಆದಷ್ಟು ನೀವು ಯಾರಾದರೂ ಹೋದ್ರೆ ದರ್ಶನಕ್ಕೆ ಬಲಬದಿಯಲ್ಲಿ ಇರ್ಲಿಕ್ಕೆ ಟ್ರೈ ಮಾಡಿ. ಯಾಕಂದ್ರೆ ದೇವರ ದರ್ಶನಕ್ಕೆ ಬಲಬದಿಯಿಂದನೇ ಬಿಡ್ತಾರೆ. ಎಕ್ಸಿಟ್ ಇರೋದು ಎಡಬದಿಯಲ್ಲಿ, ಬಲಬದಿಯಿಂದ ಬಿಡ್ತಾರೆ. ಆ ಒಳಗಡೆ ಜಯ ವಿಜಯ ಬಾಗಿಲ ಹತ್ರದಿಂದ ನಮಗೆ ಸ್ಪೆಷಲ್ ದರ್ಶನದಲ್ಲಿ ಆ ಏನೋ ನಾರ್ಮಲ್ ಆಗಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಹಾಗೆ ಹೋದಾಗಿರುತ್ತೆ. ಜಸ್ಟ್ ಒಂದು ಮುಖ ನೋಡಿದ್ದೀವೇನೋ, ಆ ದೇವ್ರಿಗೆ ಹಚ್ಚಿರೋ ನಾಮ ಅದನ್ನ ನೋಡಿದೀವಿ ಅನ್ನೋ ಫೀಲ್ ಇರುತ್ತೆ ಅಷ್ಟೇ. ಆದರೆ ಆ ಜಯ ವಿಜಯ ಬಾಗಿಲಿಂದ ಒಳಗಡೆ ಹೋಗ್ತೀವಲ್ಲ, ಅಲ್ಲಿಂದನೇ ಆ ಭಗವಂತನ ಆ ದರ್ಶನ ಇನ್ನೂ ಅದ್ಭುತವಾಗಿ ಕಾಣಕ್ ಸ್ಟಾರ್ಟ್ ಆಗುತ್ತೆ. ಅದು ಇನ್ನೂ ಒಳಗಡೆ ಹೋಗ್ತಾ ಹೋಗ್ತಾ ಒಂದೊಂದು ಬಾಗಿಲು ದಾಟಬೇಕಾದ್ರೆ ಅದ್ರ ಫೀಲೇ ಬೇರೆ. ಆ ಒಂದು ಆ ದೇವಸ್ಥಾನಕ್ಕೆ ಒಂದು ಕಿಟಕಿ ಏನೂ ಇಲ್ಲ. ಆ ಒಳಗಡೆ ಹೋಗ್ತಾ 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 ಆ ಬರೀ ಪಂಜಿನ ಬೆಳಕಿನ ದೀಪದಲ್ಲಿ ಆ ಭಗವಂತ ಕಾಣೋ ರೀತಿ ನಿಮ್ಗೆ ಆ ಬಾಗಿಲಿಂದ ಒಳಗಡೆ ಹೋಗ್ತಾ ಹೋಗ್ತಾ ಆ ಭಗವಂತನ ಮುಖ ಎಷ್ಟು ಅಗಲವಾದ ಮುಖ ಇದೆ ಅಂತಂದ್ರೆ ಆ ಭಗವಂತನ ನೋಡೋಕೆ ಎರಡು ಕಣ್ಣು ಸಾಲಲ್ಲ. ಆ ಶಂಖ, ಚಕ್ರ, ಆ ಕಿರೀಟ ಎಲ್ಲ ಕಾಣ್ ನೋಡ್ಕೊಂಡು ಹಾಗೆ ಒಂದೊಂದೇ ಬಾಗಿಲು ಹತ್ರ ಹೋಗ್ತಾ ಹೋಗ್ತಾ ಏನೋ ಒಂಥರ ಭಗವಂತನ ನೋಡೋದ ಮೈ ಮರ್ತೋಗಿರ್ತೀವಿ. ಆ ಆ ದೇವರ ಹತ್ತತ್ರ ಹೋಗ್ತಾ ಹೋಗ್ತಾ ಇನ್ನೇನು ಗರ್ಭಗುಡಿಯ ಬಾಗಿಲ ಹತ್ರ ಹೋಗ್ತೀವಿ ಅಂದಾಗ ಭಗವಂತನ ಫುಲ್ ದರ್ಶನ ಆಗುತ್ತೆ. ಕಿರೀಟದಿಂದ ಮುಖದಿಂದ ಪಾದದವರೆಗೂ ಆ ಭಗವಂತನ ದರ್ಶನ ಮಾಡ್ಬೇಕಾದ್ರೆ ಆ ಕ್ಷಣ ನಾವು ಮೈ ಮರೆತು ಹೋಗ್ತೀವಿ.
ಅದು ನನಗಂತೂ ಹೇಗೆ ಅನಿಸ್ತಂದ್ರೆ, ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ದೆಪ್ಪ, ಇಷ್ಟು ಮಾತ್ರ ದರ್ಶನ, ಅದು ಇಷ್ಟತ್ತರದಿಂದ. ನನ್ಗನ್ಸಿದ ಮಟ್ಟಿಗೆ ಒಂದು ಎಂಟಡಿ ಇರ್ಬೋದು, ಅಂದ್ರೆ ಹತ್ತಡಿ ಇರ್ಬೋದು ಜಾಸ್ತಿ ಅಂದ್ರೆ ದೇವರು ಅಷ್ಟು ಹತ್ತಿರದಿಂದ ದರ್ಶನ ಮಾಡ್ತೀವಿ. ಆ ಆ ದರ್ಶನ ಮಾಡ್ಬೇಕಾದ್ರೆ ಆ ನಮ್ಮ ಮೈಯೆಲ್ಲ ಆಗೋ ರೋಮಾಂಚನನೇ ಬೇರೆ, ಆ ಅನುಭವನೇ ಬೇರೆ. ನಾನು ಏನಕ್ಕೆ ಈ ವಿಡಿಯೋ ಶೇರ್ ಮಾಡ್ತಿದ್ದೇನೆ ಅಂತಂದ್ರೆ, ಇದ್ರಲ್ಲಿ ನನ್ನ ಅನಿಸಿಕೆ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಅದ್ರ ಬ ಎಕ್ಸ್ಪೀರಿಯನ್ಸ್ ಮಾಡಿ, ಎಲ್ಲರಿಗೂ ಆ ದರ್ಶನ ಭಾಗ್ಯ ಸಿಗ್ಲಿ, ನೀವುಗಳು ರಿಜಿಸ್ಟರ್ ಮಾಡಿ, ಎಲ್ಲರೂ ಹೋಗಿ ನೋಡಿ. ಆ ದೇವರ ಆ ದರ್ಶನ ಇದೆಯಲ್ವಾ, ಅದು ಎಷ್ಟೋ ಜನ್ಮದ ಪುಣ್ಯ ಅನಿಸ್ಬಿಡುತ್ತೆ ಅಲ್ಲಿ ದರ್ಶನ ಭಾಗ್ಯ ಮಾಡೋಕಾದ್ರೆ. ಆ ದೇವರಲ್ಲಿ ನಾವು ಲೀನರಾಗ್ಬಿಟ್ಟಿರ್ತೀವಿ, ಮೈ ಮರೆತು ಬಿಡ್ತೀವಿ ಆ ಭಗವಂತನ ಅಷ್ಟು ಚೆನ್ನಾಗಿ ದರ್ಶನ ಮಾಡ್ಬೇಕಾದ್ರೆ. ಅಷ್ಟು ಹತ್ತಿರದಿಂದ ಹೋಗಿ ಭಗವಂತನ ಆ ದಿವ್ಯ ಸ್ವರೂಪ, ಅಷ್ಟು ಬೃಹದಾಕಾರವಾಗಿದ್ದಾನೆ ಭಗವಂತ, ಆ, ನೋಡಿ ಕಣ್ ತುಂಬ ಹೋಗುತ್ತೆ. ಆ ನಮ್ಗೆ ಈ ಸ್ಪೆಷಲ್ ದರ್ಶನದಲ್ಲಿ ಬೇಗ ಹೋಗಿ ಬೇಗ ಹೋಗಿ ಅಂತೇಳಿ ಕಳಿಸ್ತಿರ್ತಾರಲ್ಲ, ಆ ಥರನೂ ಅಲ್ಲಿ ಕಳಿಸಲ್ಲ. ನೀವು ಆರಾಮಾಗಿ ಒಂದೊಂದು ಹೆಜ್ಜೆನೆ ಹೋಗ್ತಾ ಹೋಗ್ತಾ ದೇವ್ರ ಹತ್ತತ್ರ ಹೋಗ್ತಾ ದರ್ಶನ ಮಾಡ್ಕೊಂಡು ತುಂಬಾ ಆರಾಮಾಗಿ ದರ್ಶನ ಮಾಡ್ಕೊಂಡ್ ಬರ್ಬೋದು. ದರ್ಶನ ಮುಗಿಸ್ಕೊಂಡ್ ಬಂದು ಅಲ್ಲಿಂದ ತೀರ್ಥ ಕೊಡ್ತಾರೆ. ತೀರ್ಥ ತಗೊಂಡು ಮತ್ತೆ ಮುಂದೆ ಬಂದು ಲಡ್ಡು ಪ್ರಸಾದ ಕೊಡ್ತಾರೆ. ತಗೊಂಡು ನಿಮ್ಗೆ ಎಷ್ಟು ಬೇಕು ಮುಂದೆ ಬಂದು ಲಡ್ಡು ಕೌಂಟ್ರಿಂದ ಲಡ್ಡುಗಳನ್ನ ತಗೊಂಡು ಬರ್ಬೋದು. ಮತ್ತೆ ಇನ್ನೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೆಲವರೆಲ್ಲ ಏನಂತಾರಂದ್ರೆ, ಹನ್ನೊಂದು ಗಂಟೆಗೆ ಹತ್ತು ಗಂಟೆಗೆಲ್ಲಾನು ಹೋಗಿ ವೈಕುಂಠಂ ಬಾಗ್ಲಿಂದ ಹೋಗ್ಬಿಟ್ಟು ಒಳಗಡೆ ತುಂಬಾ ಮುಂಚೆ ಹೋಗ್ಬಿಟ್ರೆ ಬೇಗ ದರ್ಶನ ಆಗ್ಬಿಡುತ್ತೇನೋ, ಭಗವಂತನ ಮುಂದೆನೆ ನಿಂತ್ಕೊಂಡ್ಬಿಡ್ತೀವೇನೋ, ತುಂಬಾ ದರ್ಶನ ಆಗ್ಬಿಡುತ್ತೇನೋ, ಆ ನಮ್ಗೆ ಎಲ್ಲರಿಗಿಂತ ಜಾಸ್ತಿ ದರ್ಶನ ಸಿಗುತ್ತೇನೋ ಅನ್ನೋದೆಲ್ಲನೂ ಅನ್ಕೊಂಡಿರ್ತಾರೆ. ಬಟ್ ನನಗನ್ಸಿದ ಮಟ್ಟಿಗೆ ಅದೆಲ್ಲ ಏನಿಲ್ಲ, ಎಲ್ಲರಿಗೂ ಒಂದೇ ರೀತಿ ದರ್ಶನ ಆಗೋದು. ನೀವು ಜನರಲ್ ಆಗಿ ಒಂದು ಒಂದೂವರೆಗೆ ಹೋದ್ರೆ ಸಾಕು, ಆ ಎಲ್ಲರಿಗೂ ದರ್ಶನಕ್ಕೆ ಬಿಟ್ಟಂಗೆ ಬಿಡುತ್ತೆ. ಸುಪ್ರಭಾತ ಸೇವೆ ಅಂತಂದ್ರೆ ನೀವು ಆ ಜಯ ವಿಜಯ ಬಾಗ್ಲಿರೋ ಹಾಲಲ್ಲಿ ನಿಂತ್ಕೊಂಡು ಆ ಭಗವಂತನಿಗೆ ಸುಪ್ರಭಾತ ಗೀತೆಯ ಮೂಲಕ ಸುಪ್ರಭಾತ ಹಾಡ್ತಿರಲ್ಲ, ಅದೇ ಸುಪ್ರಭಾತ ಸೇವೆ. ಹಾಗನ್ಬಿಟ್ಟು ಮುಂದೆ ನಿಂತಿರೋರಿಗೆಲ್ಲ ಜಾಸ್ತಿ ದರ್ಶನ ಸಿಗ್ತಿರುತ್ತೆ ದೇವ್ರದ್ದು ಅಂತೇನಿಲ್ಲ. ಯಾಕಂದ್ರೆ ಕರ್ಟನ್ ಮುಚ್ಚಿಬಿಟ್ಟಿರ್ತಾರೆ, ನಮ್ಗೆ ಯಾರಿಗೂ ದೇವ್ರು ಕಾಣ್ತಿರಲ್ಲ. ಈವನ್ ಅಲ್ಲಿ ನಿಂತಿರೋ ಸ್ವಾಮಿಗಳಿಗೆ ಕೂಡ ದೇವ್ರು ಕಾಣಿಸ್ತಿರಲ್ಲ, ಕರ್ಟನ್ ಮುಚ್ಚಿಬಿಟ್ಟಿರ್ತಾರೆ. ಆ ಸುಪ್ರಭಾತ ಸೇವೆ ಹಾಡಿನ ಮೂಲಕನೇ ದೇವ್ರನ್ನ ಎದೇಳ್ಸೋದು. ಅದಾದ್ಮೇಲೆ ಕರ್ಟನ್ ತೆಗಿತಾರೆ, ಒಬ್ಬೊಬ್ಬರನ್ನೇ ಸಾಲಾಗಿ ಒಳಗಡೆ ಬಿಡ್ತಾರೆ. ಹಾಗನ್ಬಿಟ್ಟು ನೀವು ಮುಂಚೆನೆ ಹೋಗ್ಬಿಟ್ಟು ಆ ಎಷ್ಟೊಂದು ಮುಂಚೆ ಕುತ್ಕೊಂಡ್ಬಿಟ್ರೆ ನಮಗೆ ಮುಂಚೆನೆ ತುಂಬಾ ಹೊತ್ತು ಎಲ್ಲರಿಗಿಂತ ಜಾಸ್ತಿ ಹೊತ್ತು ದರ್ಶನ ಆಗ್ಬಿಡುತ್ತೆ, ನಮಗ್ ಕಮ್ಮಿ ಆಗ್ಬಿಡುತ್ತೆ. ಇದ್ರೆ ಮುಂದೆ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಟ್ರೆ ನಮ್ಗೆ ದರ ತುಂಬಾ ಚೆನ್ನಾಗಿ ದರ್ಶನ ಆಗೋದು. ಹಾ ಇದೆಲ್ಲ ಸುಳ್ಳು ಮಾಹಿತಿ. ನೀವು ಹಾಲಲ್ಲಿ ಎಲ್ಲಿ ನಿಂತಿದ್ರು ಎಲ್ಲರಿಗೂ ಸಿಗೋ ಸೇವೆ, ನಿಮಗ್ ಸಿಗೋ ಸೇವೆ, ಎಲ್ಲರೂ ಮಾಡೋಂಥ ಸೇವೆ, ಎಲ್ಲರೂ ದರ್ಶನ ಆಗುವಂಥದ್ದು ಪ್ರತಿಯೊಂದು ಒಂದೇ ಇರುತ್ತೆ.
ತಿರುಪತಿಯ ಇನ್ನಷ್ಟು ಸೇವೆಗಳ ಬಗ್ಗೆ ನನ್ನ ಈ ಚಾನಲ್ ಮೂಲಕ ತಿಳಿಸ್ಕೊಡ್ತಾ ಇರ್ತೀನಿ. ಆ ಸುಪ್ರಭಾತ ಸೇವೆದು ಯಾವಾಗ ರಿಜಿಸ್ಟ್ರೇಷನ್ ಡೇಟ್ ಅನೌನ್ಸ್ ಮಾಡ್ತಾರೆ, ಮತ್ತು ನೀವು ರಿಜಿಸ್ಟ್ರೇಷನ್ ಯಾವಾಗ ಮಾಡ್ಕೊಬೇಕು, ನೆಕ್ಸ್ಟ್ ಇನ್ನು ಸ್ಪೆಷಲ್ ದರ್ಶನಗಳದ್ದು ಯಾವಾಗ ಬಿಡ್ತಾರೆ, ಇನ್ನು ಉಳಿದ ಸೇವೆಗಳದ್ದು ಯಾವಾಗ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ, ಇದರೆಲ್ಲದರ ಮಾಹಿತಿ ನಾನು ಈ ಚಾನಲ್ನಲ್ಲಿ ತಿಳಿಸ್ಕೊಡ್ತಾ ಇರ್ತೇನೆ. ಇದಕ್ಕಾಗಿ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಮತ್ತು ಇನ್ನೊಂದು ನಿನ್ನ ನಿಮ್ಮ ಇನ್ನಷ್ಟು ಫ್ರೆಂಡ್ಸ್ಗಳಿಗೆ, ನಿಮ್ಮ ರಿಲೇಷನ್ಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಸುಪ್ರಭಾತ ಸೇವೆ ಬಗ್ಗೆ ಇನ್ನಷ್ಟು ಜನಕ್ಕೆ ಮಾಹಿತಿ ಗೊತ್ತಾಗಲಿ, ಅವರೂ ಈ ಸುಪ್ರಭಾತ ಸೇವೆಯನ್ನು ಪಡೆಯಲಿ ಅಂತ. ಮತ್ತು ನಿಮ್ಗೇನಾದರೂ ಈ ಸೇವೆ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದರ ಮೂಲಕ ಆನ್ಸರ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಧನ್ಯವಾದಗಳು.